S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹಾನಗಲ್, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಹಾನಗಲ್ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮಲ್ಲಿಕಾರ್ಜುನ ಕೆಂಪಳ್ಳಿ ಸೇರಿ ಅವರ 60ನೇ ವರ್ಷದ ಬೀಳ್ಕೊಡುಗೆ ಸಮಾರಂಭ. ಇರುವ ಕಾರ್ಯನಿರ್ವಹಿಸುತ್ತಿರುವವರಿಗೆ ಡಿಡಿಪಿ, ಆರ್ಮಿ, ಡಿಡಿಡಬ್ಲ್ಯೂಒ, ಸಿಡಿಪಿಒ ಇವರು ಎಲ್ಲ ಇಲಾಖೆಗಳಲ್ಲಿ ಕಾರ್ಯವನ್ನ ನಿರ್ವಹಿಸಿ ಸುಮಾರು 4 ತಿಂಗಳ ಅವಧಿಯಲ್ಲಿ ಹಾನಗಲ್ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಹಾಗೂ ಹಾನಗಲ್ 4 ತಿಂಗಳ ಅವಧಿಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಸೇವೆಯನ್ನ ಸಲ್ಲಿಸಿ ಅಂಗನವಾಡಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರಿಗೆ ಮತ್ತು ಆಯಾಗಳಿಗೆ ಮಕ್ಕಳ ಬಗ್ಗೆ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ತಿಳುವಳಿಕೆ ಮತ್ತು ಜ್ಞಾನದ ಬಗ್ಗೆ ಅರಿವನ್ನ ಮೂಡಿಸುತ್ತಾರೆ. ಅಂಗನವಾಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕಿ ಸರ್ಕಾರದಿಂದ ಬಂದ ಧಾನ್ಯಗಳು ಅಥವಾ ಕ್ಷೀರಭಾಗ್ಯ ಮಾರುವಂತಿಲ್ಲ ಎಂದು ತಿಳುವಳಿಕೆ ಮೂಡಿಸಿ ಎಲ್ಲ ಅಂಗನವಾಡಿ ಶಿಕ್ಷಕರಿಗೆ ಮಾರ್ಗದರ್ಶನವನ್ನ ನೀಡಿರುತ್ತಾರೆ. ಸರ್ಕಾರಿ ಕೆಲಸದಿಂದ ನಿವೃತ್ತವಾಗಿರುತ್ತಾರೆ. ಹೀಗಾಗಿ ಸಿಡಿಪಿಒ ಆಫೀಸ್ ಹಾನಗಲ್ ಶ್ರೀ ಮಲ್ಲಿಕಾರ್ಜುನ ಕೆಂಪಳ್ಳಿ ಇವರ 60ನೇ ವರ್ಷದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹಾವೇರಿ ಜಿಲ್ಲೆಯ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾವೇರಿ ಶ್ರೀನಿವಾಸ ಅಣ್ಣಪ್ಪ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಹಾನಗಲ್ ತಾಲೂಕಾ ಅಧ್ಯಕ್ಷರು ಮಾರುತಿ ತಾಂದಳೆ, ಬೆಳಗಾವಿ ವಿಭಾಗದ ಅಧ್ಯಕ್ಷರು ಗೀತಾ ಹರಳಳ್ಳಿ ಮಠ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ ಹಾನಗಲ್ ಸದಸ್ಯರಾದ ಮಾರುತಿ ಸುಂದರಮ್ಮ ಮಲಗುತ್ತಿನ್ನವರ್, ನಿರ್ಮಲಾ ನಿಂಗೋಜಿ, ಜ್ಯೋತಿ ಚಿಂಗಳಿ, ಶಾಂತಮ್ಮ ನಿಂಗೋಜಿ, ರತ್ನ ನಿಂಗೋಜಿ, ಶಿಶು ಯೋಜನಾಧಿಕಾರಿಗಳ ಕಾರ್ಯಾಲಯದ ಹಾನಗಲ್ ಮಲ್ಲಿಕಾರ್ಜುನ ಕೆಂಪಳ್ಳಿ ಇವರ 60ನೇ ವರ್ಷದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗಿಯಾಗಿ ಎಲ್ಲ ಸಿಬ್ಬಂದಿ ವರ್ಗದವರೊಂದಿಗೂ ಕೈಜೋಡಿಸಿ ಬೀಳ್ಕೊಡುಗೆ ಸಮಾರಂಭವನ್ನ ರೀಟೇಕ್ ಬೀಳ್ಕೊಡುಗೆ ಸಮಾರಂಭವನ್ನ ನೆರವೇರಿಸಿಕೊಟ್ರು.
ನಮ್ಮ ಗೆಲುವು ಖಚಿತ: ಪ್ರಿಯಾಂಕಾ ಜಾರಕಿಹೊಳಿ. ಚಿಕ್ಕೋಡಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಮಾವನೂರ್, ಪಾಶಾಪುರ್, ರುಸ್ತುಂಪುರ್ ಗ್ರಾಮಗಳಿಗೆ ಪ್ರಿಯಾಂಕಾ ಜಾರಕಿಹೊಳಿ ಭೇಟಿ ನೀಡಿ ಮತಯಾಚಿಸಿದರು. ಪ್ರಥಮ ಬಾರಿಗೆ ಮಾವನೂರ್ ಗ್ರಾಮದಲ್ಲಿ ಚಿಕ್ಕೋಡಿ ಲೋಕಸಭೆ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಅದ್ದೂರಿಯಾಗಿ ಊರಿನ ಪ್ರಮುಖ ಹಿರಿಯರು ಎಲ್ಲರೂ ಸೇರಿ ಬರಮಾಡಿಕೊಂಡರು.
ಈ ಎಲ್ಲ ಮಾಹಿತಿಯನ್ನ ಮಾರುತಿ ತಾಂದಳೆ ಅವರು ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾತನಾಡಿ, Yamakanamardi
ವರದಿಗಾರ ಮಂಜುನಾಥ ಸುಲಾಖೆ, S1 TV news Kannada, Hangal.
ಖುಷಿ ಆಯ್ತು. ನಾನು ಅವ್ರಿಗೆ ಒಂದು ತಂದೆ ಸ್ಥಾನನೂ ಕೊಟ್ಟೆ ಅವತ್ತು. ಯಾಕಂದರೆ ಅಂಥವ್ರು ಸಿಗ್ಬೇಕಂದ್ರೆ ಪುಣ್ಯ ರೀ. ಹೀಗಾಗಿ ಅವ್ರ ಕುಟ ನಾ ಮಾತಾಡ್ದಾಗ ಅಂದ್ರೆ ಕಣ್ತುಂಬ ನೀರು ಬಂದು ನನಗೆ. ವಿಷಯ ಹೇಳಕ್ಕೆ ಬಂದವರು ಸುಮ್ಮನೆ ಆಗ್ಬಿಟ್ಟಿದ್ವಿ ನಾವು ಅವ್ರ ಮಾತುಗಳನ್ನು ಕೇಳಿ. ಯಾಕಂದ್ರೆ ಅಷ್ಟು ಅವರಲ್ಲಿ ನಾವು ಕಲ್ತ್ವಿ, ಒಂದು ಶಿಸ್ತನ್ನು ಕಲ್ತ್ವಿ ಆ ಟೈಮ್ದಾಗ. ನಿಜವಾಗ್ಲೂ ಖುಷಿ ಆಯಿತು. ನಾವು ಹೇಳಕ್ಕೆ ಬಂದರು ಕೂಡ ಸ್ವಲ್ಪ ಸಮಾಧಾನದಿಂದ ತಡ್ಕೊಂಡು ಅವ್ರು ಹೇಳುವಂಥ ವಿಷಯಗಳನ್ನೆಲ್ಲ ತಿಳ್ಕೊಂಡು, ಆಯ್ತು ಅವಕಾಶ ಮಾಡಿಕೊಡ್ರಿ ನಮ್ಗೆ ಅಂತ ಹೇಳಿ ಅವತ್ತೊಂದೆರಡು ಮಾತು ಮಾತಾಡಿ ನಾವು ಹೋದ್ವಿ. ಆಮೇಲೆ ಇವತ್ತು ಅವ್ರದ್ದು ರಿಟೈರ್ಮೆಂಟ್ ಅನ್ನೋದು ಗೊತ್ತಾಯಿತು. ಹೀಗಾಗಿ ಸ್ವಲ್ಪ ನಮ್ಮಿಂದ ಸಹಾಯ ಅಂದರೆ ಸಹಾಯ ಅಲ್ಲ, ಒಂದು ಚಿಕ್ಕ ಕಾಣಿಕೆ ಅಂತ ಒಂದು ಸನ್ಮಾನ ಮುಖ ಮಾಡಬೇಕು ಅಂತ ನಾನು ಇವತ್ತು ನಮ್ಮ ಸಂಘದ ಸಮೇತ ನಾ ಬಂದಿದ್ದೇನೆ. ನಿಜವಾಗ್ಲೂ ನನ್ನ ತಂದೆ ಸ್ಥಾನದೊಳಗಿದ್ದಂಥ ಒಬ್ಬ ಸರ್ಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ತಾಯಿಗೂ ಕೂಡ ನನ್ನ ನಮಸ್ಕಾರವನ್ನು ಹೇಳ್ತೇನೆ. ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಾಗ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಮತ್ತು ನಮ್ಮ ಇಲಾಖೆಯ ಇನ್ನೋರ್ವ ಅಧಿಕಾರಿಗಳಾದ ಶ್ರೀಯುತ ಅಣ್ಣಪ್ಪ ಹೆಗಡೆಯವರೇ ಹಾಗೂ ಮಲ್ಲಿಕಾರ್ಜುನ ಕೆಂಪಳ್ಳಿರವರ ಶ್ರೀಮತಿಯವರಾದ ಶ್ರೀಮತಿ ಪ್ರಮೀಳಾ ಅವರೇ ಹಾಗೂ ಅವರ ಸ್ನೇಹಿತರಾದ ಭರತ್ ಸಾರಥಿಯವರೇ ಮತ್ತು ಅವರೆಲ್ಲ ಬಂಧು ಬಾಂಧವರೇ ಮತ್ತು ಎಲ್ಲ ನನ್ನ ಇಲಾಖೆಯ ಮೇಲ್ವಿಚಾರಕರೇ ಮತ್ತು ನನ್ನ ಕಚೇರಿಯ ಸಿಬ್ಬಂದಿ ಮತ್ತು ವಿಶೇಷವಾಗಿ ಆಗಮಿಸಿದಂಥ ರಕ್ಷಣಾ ಘಟಕದ ಎಲ್ಲ ಪದಾಧಿಕಾರಿಗಳು. ಈಗಾಗಲೇ ಹೆಗಡೆ ಸಾಕಷ್ಟು ಹೇಳಿದ್ದಾರೆ. ನಾನೇನು ಹೇಳ್ಬೇಕಂತ ಮಾಡಿದ್ದೆ ಅದನ್ನೇ ಹೇಳಿದ್ದಾರೆ. ಸಿಯಾಚಿನ್ ಹೇಳಿದರು, ಮತ್ತೆ ಹೇಳೋದ್ರಲ್ಲಿ ಇದಿಲ್ಲ. ಇವರು ಕೂಡ ಹೇಳ್ತಾ ಇದ್ರು, ಇಲ್ಲ ಸರ್, ನಾನು ಭಾಳಷ್ಟು -40ಯಲ್ಲಿ ಎಲ್ಲ ಕೆಲಸ ಮಾಡಿದ್ದೀನಿ, ಏನು ಈಗಿನ ವಾತಾವರಣ, ಈಗಿನ ಪರಿಸ್ಥಿತಿ, ಕೆಲಸದ ಒತ್ತಡಗಳು ಅದು ಇದು ಎಲ್ಲ ಭಾಳ ಇಲ್ಲಿಗೆ ಅಲ್ಲಿ ಭಾಳ ವ್ಯತ್ಯಾಸ ಇದೆ. ಅಲ್ಲಿ ಅಷ್ಟೊಂದು ನಾನೆಲ್ಲ ಕಷ್ಟಗಳಿದ್ರೂ ಸಹಿತ ನಾನೆಲ್ಲ ಭಾಳಷ್ಟು ಅಚ್ಚುಕಟ್ಟತನದಿಂದ ಮತ್ತು ಮೇಲಾಧಿಕಾರಿಗಳ ಭಾಳ ಒಂದು ಅಪ್ರಿಸಿಯೇಷನ್ ತೊಗೊಂಡಿದ್ದೆ. ಇಲ್ಲಿ ಒಂದು ಸ್ವಲ್ಪ ಇದಾಗ್ತಾ ಇಲ್ಲ ಅಂದರು. ಆದರೆ ನಾನು ಹೇಳಿದೆ, ಇಲ್ಲ, ಈಗ ನಿಮ್ಮದು ಪರಿಸ್ಥಿತಿ ಸರಿ ಇದೆ, ಇಲ್ಲಿದ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದಕ್ಕಿಂತ ಇರ್ತಕ್ಕಂಥ ವ್ಯವಸ್ಥೆಗೆ ನಾವು ಅಡ್ಜಸ್ಟ್ ಆಗಬೇಕು. ಒಂದು ಗಾದೆ ಇದೆ, ರೋಮ್ದಲ್ಲಿದ್ದಾಗ ರೋಮನ್ ನಾಯಕ. ಅದಕ್ಕೆ ಈಗಿನ ವ್ಯವಸ್ಥೆ ಇಲ್ಲಿ ರೆಡ್ ಟ್ಯಾಪಿಸಮ್ ಜಾಸ್ತಿ ಇದೆ ನಮಗೆ. ಇವ್ರು ಹೇಳಿದರು, ತಮ್ಮದೊಂದು ಯಾವುದೋ ಒಂದು ಅರ್ಜಿ ಬಂದಾಗ ಅದನ್ನೆಲ್ಲ ಅದು ರೆಡ್ ಟ್ಯಾಪಿಸಮ್ ಅಂತ ನಾನು ಕರಿತೇನೆ. ಅಂದರೆ ತಡ ಆಯ್ತಂತ. ತಡ ಯಾಕಾಯ್ತಂದ್ರೆ ಅದೆಲ್ಲ ಸರ್ಕಾರಿ ವ್ಯವಸ್ಥೆಯಲ್ಲಿ ಆಲೋಚನೆ ಮಾಡಬೇಕಾಗುತ್ತೆ, ಕಾನೂನುಗಳನ್ನು ನೋಡಬೇಕಾಗುತ್ತೆ, ಮತ್ತು ನಾಳೆ ಏನಾದರೂ ಒಂದು ಮಾಡ್ಲಿಕ್ಕೆ ಹೋದ್ರೆ ಇನ್ನೊಂದು ಆಗ್ಬಾರ್ದು.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.